ಎಲ್ಲ ಅಮ್ಮಂದ್ರಿಗೂ ಇರೋಂತಹ ದೊಡ್ಡ ಸಮಸ್ಯೆ ಬೆಳಗಿನ ತಿಂಡಿ. ಮಕ್ಳಿಗೆ ಏನು ತಿನ್ಸೋದು, ಸ್ಕೂಲ್ ಬಸ್ ತುಂಬ ಬೇಗ ಬರುತ್ತೆ ಅಥವಾ ಸ್ಕೂಲಿಗೆ ಬೇಗ ಹೋಗಬೇಕು, ಲಂಚ್ ಬಾಕ್ಸ್ ಕಟ್ಕೊಡ್ಬೇಕು, ಏನು ಸ್ವೀಕರಿಸೋದು, ಏನು ಮಾಡಿಕೊಡೋದು, ಇದೊಂಥರ ಎಲ್ಲ ಅಮ್ಮಂದ್ರ ಬಹಳ ದೊಡ್ಡ ಚಿಂತೆ, ಎಲ್ಲರಿಗೂ ಪ್ರ ಕಾಡ್ತಾ ಇರೋಂತಹ ಪ್ರಶ್ನೆ. ಅದರಲ್ಲೂ ಇನ್ನೂ ಒಂದಿಷ್ಟು ಮಕ್ಕಳು ಹೆಂಗೆ ಅಂತಂದರೆ, ಇದನ್ನು ತಿನ್ನಲ್ಲ ನಾನು, ಅದು ತಿನ್ನಲ್ಲ, ನನಗೆ ಇದು ಸೇರಲ್ಲ, ಅದು ಸೇರಲ್ಲ, ಅಥವಾ ಎಲ್ಲದರಲ್ಲೂ ಒಂದು ಫಿಲ್ಟರ್ ಇರುತ್ತೆ. ಸೊ ಫಿಲ್ಟರ್ ಮಾಡಿ ಲಾಸ್ಟಿಗೆ ಏನು ಜಾಸ್ತಿ ಉಳಿಯಲ್ಲ. ಸೊ ಈವನ್ ತಾಯಂದ್ರಿಗೆ ಹೆಂಗಾಗತ್ತೆ ಅಂತಂದರೆ, ಓಕೆ ಬರೀ ಹಾಲು ಕುಡಿದು ನೀನು ಸ್ಕೂಲಿಗೆ ಹೋಗು, ಅಥವಾ ಏನೋ ಬೇರೆ ಸರಿ ಒಂದು ಬರೀ ಒಂದು ಸ್ಲೈಸ್ ಬ್ರೆಡ್ ತಿಂದ್ಕೊಂಡು ನೀನು ಹೋಗು. ಹೀಗೆ ನ್ಯೂಟ್ರಿಷನಲ್ ಕಾಂಪ್ರಮೈಸ್ ಅಂತ ನಾವು ಹೇಳ್ತೀವಿ. ಯಾಕೆಂತಂದರೆ ಓವರಾಲ್ ಆ ದಿನ ಟೈಮ್ ಕನ್ಸ್ಟ್ರೈನ್ಸಿಂದಾಗಿ, ಜೊತೆಗೆ ಬೆಳಿಗ್ಗೆ ಏಳೋದು ಲೇಟ್ ಮಾಡ್ತಾರೆ. ಈಗ ಯೂಶ್ವಲಿ ಮಕ್ಕಳಿಗೆ ಬೇಗ ಸ್ಕೂಲ್ ಇದ್ದಾಗ ಮಕ್ಕಳು ಬೇಗ ಎದ್ದರೆ ಪರವಾಗಿಲ್ಲ, ತಿನ್ನೋಕ್ಕೆ ಹದಿನೈದು ನಿಮಿಷ ತೊಗೊಳ್ಳೋದು. ಕೆಲವರು ತುಂಬ ಲೇಟಾಗಿ ಜಗಿತಾ ಇರ್ತಾರೆ, ಅಂಥವರಿಗೆ ಬೇಗ ಆಹಾರ ತಿಂದು ಮುಗ್ಸೋಕ್ಕಾಗಲ್ಲ. ಆವಾಗ ಏನು ಮಾಡ್ತಾರೆ, ಓಕೆ ಲಿಕ್ವಿಡ್ ಆಗಿರೋಂಥದ್ದು ಯಾವುದಾದ್ರೂ ಕೊಡಿ. ತುಂಬ ಸುಲಭವಾಗಿ ಈಗ ಒಂದು ಗ್ಲಾಸ್ ಹಾಲು ಕುಡಿಯೋದು ತುಂಬ ಸುಲಭ ಅಲ್ಲ, ಜಸ್ಟ್ ಒಂದು ನಿಮಿಷದಲ್ಲಿ ಮುಗಿಸಿ ಹೋಗ್ಬೋದು. ಅದೇ ದೋಸೆ ತಿನ್ನಬೇಕು ಅಂತಂದರೆ ಹತ್ತು ನಿಮಿಷ ಬೇಕು. ಈವನ್ ಮನೇಲಿ ಮಾಡಿಕೊಡೋದು ಕಷ್ಟ ಕೆಲವೊಂದು ಸಂದರ್ಭದಲ್ಲಿ, ಅಥವಾ ಮಕ್ಕಳಿಗೆ ಇಷ್ಟ ಆಗದೇ ಇರೋಂಥದ್ದು. ಸೊ ಇಲ್ಲಿ ನಾನು ಫಸ್ಟ್ ಯಾವಾಗಲೂ ಹೇಳೋದು, ಮಕ್ಕಳು ಸ್ಕೂಲಿಗೆ ಹೋಗೋ ಮೊದಲು ಉಪಹಾರ ತಿಂದ್ಕೊಂಡೇ ಹೋಗಬೇಕು, ಏನಾದರೂ ಆಹಾರ ಸ್ವೀಕರಿಸಲೇಬೇಕು. ಇಲ್ಲಿ ಉಪಹಾರ ಅಂತ ಹೇಳೋದ್ರಕ್ಕಿಂತ ಸರಿಯಾಗಿರುವಂತಹ ಬ್ಯಾಲೆನ್ಸ್ಡ್ ಆಗಿರೋಂತಹ ಫುಡ್ಡನ್ನು ಸ್ವೀಕರಿಸಬೇಕು. ಇವಾಗ ಕೆಲವೊಂದು ಕೆಲವ್ರ ಮನೇಲಿ ಅಭ್ಯಾಸ ಇದೆ ಈ ಥರ ರಾಗಿ ಗಂಜಿ ಕುಡಿಯೋಂಥದ್ದು, ಅದು ಖಂಡಿತವಾಗ್ಲೂ ಓಕೆ. ಆದರೆ ಅದನ್ನು ಇನ್ನೂ ಜಾಸ್ತಿ ಪೌಷ್ಟಿಕ ಇರಬೇಕು, ಅದರಲ್ಲಿ ನ್ಯೂಟ್ರಿಯೆಂಟ್ಸ್ಗಳು ಬ್ಯಾಲೆನ್ಸ್ಡ್ ಆಗಿದ್ದಾಗ ಜಾಸ್ತಿ ಬೆನಿಫಿಟ್ಸ್ ದೇಹಕ್ಕೆ ಸಿಗೋಂಥದ್ದು, ಮಕ್ಳಿಗೆ ಸಿಗೋಂಥದ್ದು. ಈಗ ಬೆಳವಣಿಗೆ ಇರೋಂತಹ ಮಗುವಿಗೆ ಹೆಂಗೆ ಅಂತಂದರೆ ಜಾಸ್ತಿ ಪ್ರೋಟೀನ್ಸ್ಗಳು ಬೇಕು, ಜಾಸ್ತಿ ತರಕಾರಿಗಳು ಬೇಕು. ಆದರೆ ನಾವೇನು ಮಾಡ್ತೀವಿ, ಜಾಸ್ತಿ ಕೇವಲ ಕಾರ್ಬೋಹೈಡ್ರೇಟ್ಸ್ ಅಂದರೆ ಈಗ ಅಕ್ಕಿ, ಗೋಧಿ, ರಾಗಿ ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಮಧ್ಯಾಹ್ನ ಊಟ ಕೊಡಬೇಕು ಅಥವಾ ರಾತ್ರಿ ಊಟ ಕೊಡಬೇಕು ಅಂದರೆ ನೀನು ಅನ್ನನೇ ತಿಂತಿಲ್ಲ ಅಂತ ಹೇಳ್ಬಿಟ್ಟು ಅನ್ನ ಜಾಸ್ತಿ ಮಾಡ್ತೀವಿ ಬಿಟ್ಟರೆ ಅವ್ನು I mean ಅವ್ರ ಪ್ಲೇಟಲ್ಲಿರೋಂತಹ ತರಕಾರಿಗಳನ್ನು ನಾವು ಜಾಸ್ತಿ ಮಾಡೋ ಬಗ್ಗೆ ಅಥವಾ ಸಾಂಬಾರನ್ನು ಜಾಸ್ತಿ ಮಾಡೋದು ಅಥವಾ ಮೊಟ್ಟೆ ಅಥವಾ ಮಾಂಸ ಪದಾರ್ಥಗಳನ್ನು ಜಾಸ್ತಿ ಮಾಡೋ ಬಗ್ಗೆ ನಾವು ಗಮನ ಹರಿಸಲ್ಲ. ನಾವು ಹೆಚ್ಚಾಗಿ ಫಸ್ಟ್ ನಮಗೆ ಏನು ಯೋಚನೆ ಬರೋದು, ಜಾಸ್ತಿ ತಿನ್ನಬೇಕು ಅಂದ ತಕ್ಷಣ ನಾವು ಕಾರ್ಬೋಹೈಡ್ರೇಟ್ಸ್ ಅಂದರೆ ಅಕ್ಕಿ, ಗೋಧಿ ಬಗ್ಗೆ, ಅಂದರೆ ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು, ಅನ್ನದ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡ್ತೀವಿ. ನಾನು ಯಾವಾಗಲೂ ಹೇಳ್ತೀನಿ ಏನು ಅಂತಂದರೆ, ಅದ್ರ ಜೊತೇಲಿ ಎಸ್ ನಾವು ಅದನ್ನು ಜಾಸ್ತಿ ಮಾಡಬೇಕು ಕಾರ್ಬೋಹೈಡ್ರೇಟ್ಸ್, ಬಟ್ ಅದ್ರ ಜೊತೇಲಿ ತರಕಾರಿಗಳನ್ನು ನಾವು ಜಾಸ್ತಿ ಮಾಡಬೇಕು. ಮ ಎಲ್ಲಿ ಮಕ್ಕಳು ತರಕಾರಿಗಳನ್ನು, ಬೇಳೆ ಕಾಳುಗಳನ್ನು ತಿನ್ನೋಕ್ಕೂ ನಾವು ಪ್ರೋತ್ಸಾಹಿಸಬೇಕು. ಹಾಗೆ ಬೆಳಿಗ್ಗೆನೂ ಏನಾಗುತ್ತೆ, ಈಗ ಸ್ಕೂಲಿಗೆ ತಗೊಂಡು ಹೋದಾಗ, ಈಗ ಟಿಫಿನ್ ತೊಗೊಂಡು ಹೋದಾಗ ಏನಾಗುತ್ತೆ ಅವರಿಗೆ, ಅದು ತುಂಬ ಇಷ್ಟಪಟ್ಟು ತಿನ್ನಲ್ಲ, ಎಲ್ಲ ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ, ಕೆಲವೊಂದು ಮಕ್ಕಳು ಮಾತ್ರ ಇಷ್ಟಪಡೋದು. ಪ್ಲಸ್ ಅಲ್ಲಿ ಮಕ್ಕಳ ಜೊತೆಲಿ ಜಾಸ್ತಿ ಒಂಥರ ಡಿಸ್ಟ್ರಾಕ್ಷನ್ಸ್ಗಳು ಜಾಸ್ತಿ, ಅವರು ಜಾಸ್ತಿ ಆಹಾರದ ಬಗ್ಗೆ ಗಮನ ಕೊಟ್ಟ ಕೊಟ್ಟಿರಲ್ಲ. ಒಂಥರ ತಿನ್ನಬೇಕು, ಹಸಿವಾಗತ್ತೆ, ತಿನ್ನಬೇಕು, ತಿಂತೀವಿ ಅಂತ ಹೇಳ್ಬಿಟ್ಟು ತಿಂದಿರ್ತಾರೆ. ಸೊ ಜಾಸ್ತಿ ಹೊತ್ತು ಅವ್ರ ಮನೇಲಿರೋದು ಬೆಳಿಗ್ಗೆ ಮತ್ತು ಸಂಜೆ. ಈ ಸಂದರ್ಭದಲ್ಲಿ ಆಹಾರ ತುಂಬ ಚೆನ್ನಾಗಿರಬೇಕು. ನಮಗೆ ಎಷ್ಟು ಚೆನ್ನಾಗಿರೋ ಆಹಾರಗಳನ್ನು ಕೊಡೋಕ್ಕೆ ಸಾಧ್ಯ ಅವುಗಳನ್ನೆಲ್ಲ ನಾವು ಅವ್ರ ಮನೇಲಿರೋಂತಹ ಸಂದರ್ಭದಲ್ಲಿ ಕೊಡಬೇಕಾಗಿರೋಂಥದ್ದು. ಇನ್ನೀಗ ಬೆಳಿಗ್ಗೆ ಉಪ ಉಪಹಾರದ ಬಗ್ಗೆ ಮಾತಾಡಿದಾಗ ಮಾತಾಡುವಾಗ ಅವ್ರು ಯಾಕೆ ತಿಂತಿಲ್ಲ ಅಂತ ಹೇಳೋದನ್ನು ನಾವು ಫಸ್ಟು ರೂಲ್ ಔಟ್ ಮಾಡ್ಕೋಬೇಕು. ಯಾಕೆ ಈಗ ಒಂದು ಮಗು ತಾನು ಇಲ್ಲ ತಾನು ದೋಸೆ ತಿನ್ನಲ್ಲ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳೋದು ಕೇಳಬೇಕು. ತುಂಬ ಸಲ ಏನಾಗುತ್ತೆ, ಒಂದು ತುಂಬ ಕಾಮನ್ ರೀಸನ್ ಏನು ಅಂತಂದರೆ ನನಗೆ ಸೇರಲ್ಲ, ನನಗೆ ರುಚಿ ಹತ್ತಲ್ಲ, ರುಚಿನೇ ಗೊತ್ತಾಗಲ್ಲ ಅಂತ ಮಕ್ಕಳು ಹೇಳ್ತಾರೆ. ಸೊ ಯಾಕೆ ಈ ರುಚಿ ಹತ್ತಲ್ಲ ಅಂತಂದರೆ ಒಂದು ಕಾರಣ ನಾ ಮಕ್ಕಳು ಬಳಸುವಂತಹ ಟೂತ್ ಪೇಸ್ಟ್ ಏನಿದೆ ಅವುಗಳು ನಮ್ಮ ಟೇಸ್ಟ್ ಬಡ್ಡನ್ನು ಚೇಂಜ್ ಮಾಡ್ಬೋದು. ಈಗ ನಾವು ದೊಡ್ಡವರನ್ನು ಗಮನಿಸ್ಬೋದು, ನೀವು ನೀವು ಬ್ರಷ್ ಮಾಡಿದ ತಕ್ಷಣವೇ ತಿಂಡಿ ತಿನ್ನಬೇಕು ಅಂತಂದರೆ ಆಗಲ್ಲ. ನಿಮಗೆ ಆ ತಿಂಡಿ ತಿಂದ್ರೂ ಆ ಟೇಸ್ಟ್ ಒಂಥರ ಗೊತ್ತಾಗಲ್ವಾ, ಗೊತ್ತಾಗದೇ ಇರೋಂಥದ್ದು, ಅಥವಾ ನಿಮಗೆ ಅದನ್ನು ಆಸ್ವಾದಿಸೋಕೆ ಆಗದೇ ಇರೋ ಥರ ಆಗುತ್ತೆ. ಯಾಕೆಂತಂದರೆ ಕೆಲವೊಂದು ಕೆಮಿಕಲ್ಸ್ಗಳು ಏನು ಯೂಸ್ ಮಾಡಿರ್ತಾರೆ ಟೂತ್ ಪೇಸ್ಟಲ್ಲಿ, ಅವುಗಳು ನಮ್ಮ ಟೇಸ್ಟ್ ಬಡ್ಡನ್ನು ನಂಬು ಮಾಡುತ್ತೆ, ನಮಗೆ ರುಚಿ ಮಾ ರುಚಿ ಗೊತ್ತಾಗದೇ ಇದ್ದಂಗೆ ಮಾಡುತ್ತೆ. ಸೊ ಆ ದೃಷ್ಟಿಯಿಂದ ಮಕ್ಕಳು ಕೆಲವೊಂದ್ಸಲಿ ನನಗೀಗ ಏನು ತಿನ್ನೋಕ್ಕೆ ಬೇಡ ಅಂತ ಹೇಳ್ತಾರೆ. ನಾವು ಅದಕ್ಕೆ ಇದನ್ನು ನಾವು ಕೂತ್ಕೊಂಡು ಮಕ್ಳ ಹತ್ರ ಮಾತಾಡಬೇಕು, ಯಾಕೆ ಆಗ್ತಿದೆ ಅಂತ ಹೇಳೋದನ್ನು ಗಮನಿಸ್ಬೇಕು ಅಂತ ಹೇಳೋದ್ನಲ್ಲ. ಒಂದು ಎದ್ದ ತಕ್ಷಣ ಎಸ್ ಕೆಲವು ಮಕ್ಕಳಿಗೆ ಇಷ್ಟ ಆಗಲ್ಲ ತಿನ್ನೋಕ್ಕೆ, ಆವಾಗ ನಾವು ಸ್ವಲ್ಪ ಬೇಗ ಎದ್ದೇಳ್ಸೋಕ್ಕೆ, ಬೇಗ ಮಲಗಿ ಬೇಗ ಎದ್ದೇಳೋ ಅಭ್ಯಾಸವನ್ನು ನಾವು ಮಕ್ಕಳಲ್ಲಿ ರೂಢಿಸ್ಕೊಳ್ಳೋಕ್ಕೆ ಹೆಲ್ಪ್ ಮಾಡಬೇಕು. ಜೊತೆಗೆ ಈ ಥರ ಟೂತ್ ಪೇಸ್ಟ್ಗಳನ್ನು ಬದಲಾಯಿಸೋದು ಅಂದರೆ ಆದಷ್ಟು ನ್ಯಾಚುರಲ್ ಟೂತ್ ಪೇಸ್ಟ್ಗಳು ಜಾಸ್ತಿ ಕೆಮಿಕಲ್ಸ್ ಇಲ್ಲದೆ ಇದ್ದಾಗ food ಬೆಟರ್ ತಗೊಳ್ಳೋದನ್ನು ನಾವು ನೋಡಿದ್ದೀವಿ. ಇನ್ನು ಕೆಲವೊಂದ್ಸಲ ನಾವು ಹೇಳ್ತೀವಿ, ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬರೀ ಟೂತ್ ಪೇಸ್ಟ್ ಇಲ್ಲದೆ ಬ್ರಷ್ ಮಾಡಿ, ತಿಂಡಿ ತಿಂದ ಮೇಲೆ ಟೂತ್ ಪೇಸ್ಟ್ ಯೂಸ್ ಮಾಡಿ ಬ್ರಷ್ ಮಾಡಿದ್ರೂ ವರ್ಕ್ ಆಗುತ್ತೆ. ತುಂಬ ಸಲ ನಾನು sixty percent of the time ನೋಡಿದ್ದೀನಿ ಟೂತ್ ಪೇಸ್ಟ್ಗಳಿಂದಾಗಿ ಮಕ್ಕಳು ತಿನ್ನದೇ ಇರೋಂಥದ್ದು. ಸೊ ಅದ್ರ ಬಗ್ಗೆ ಗಮನ ಕೊಡಬೇಕಾಗಿರೋಂಥದ್ದು. ಇನ್ನು ಕೆಲವರು ಟೈಮ್ ಕನ್ಸ್ಟ್ರೈನ್ಸ್ ಅಂದರೆ ಏಳುವರೆಗೆ ಬಸ್ ಬರುತ್ತೆ ಅಂದರೆ ಎದೊಳದೆ ಏಳು ಗಂಟೆ ಆಗಿರುತ್ತೆ, ಅಲ್ಲಿ ಜಾಸ್ತಿ ಟೈಮ್ ಇರಲ್ಲ, ತುಂಬ ಜಗಿಯಕ್ಕೆ ತುಂಬ ಟೈಮ್ ತೊಗೊಳ್ಳೋದು. ಸೊ ಆ ದೃಷ್ಟಿಯಿಂದ ನಾನು food ಕೊಡಲ್ಲ ಅಂತ ಹೇಳೋರು ಕೆಲವರು ಇದ್ದಾರೆ. ಅಂಥ ಸಂದರ್ಭದಲ್ಲಿ ಎಸ್ ಲಿಕ್ವಿಡ್ ಈ ಥರ ಗಂಜಿಗಳನ್ನು ಕೊಡಿ, ಕೇವಲ ಬರೀ ಹಾಲು ಕೊಡೋ ಬದಲು ಬೇರೆ ಬೇರೆ ಗಂಜಿಗಳು, ಈಗ ರಾಗಿ ಗಂಜಿ ಆದ್ರೂ ಅದರಲ್ಲೂ ಬೇರೆ ಬೇರೆ ಮೊಳಕೆ ಕಾಳುಗಳ ಪೌಡರ್ಗಳನ್ನು ಮಿಕ್ಸ್ ಮಾಡಿ ಕೊಟ್ಟಾಗ ಪ್ರೋಟೀನ್ಸ್ಗಳು ಸಿಗತ್ತೆ, ಜೊತೆಗೆ ಕಾರ್ಬೋಹೈಡ್ರೇಟ್ಸು ಇರುತ್ತೆ. ಹೀಗೆ ಕೊಡುವಂತಹ ಮೀಲ್ಗಳು ಏನಿದೆ, ಈಗ ಒಂದು ಗ್ಲಾಸ್ ಏನಾದರೂ ಕೊಡ್ತೀರಾ ಅಂತಂದರೆ ಅದನ್ನು ಜಾಸ್ತಿ ನ್ಯೂಟ್ರಿಷಿಯಸ್ ಮಾಡೋಕ್ಕೆ ಅದನ್ನು ಹೇಗೆ ವ್ಯಾಲ್ಯೂ ಎಡಿಷನ್ ಅಂತ ನಾವು ಹೇಳ್ತೀವಿ, ಇರೋದಕ್ಕೆ ಜಾಸ್ತಿ ಪದಾರ್ಥಗಳನ್ನು ಸೇರಿಸಿ ಕೊಟ್ಟಾಗ, ಈಗ ಫಾರ್ ಎಕ್ಸಾಂಪಲ್ ರಾಗಿ ಮಣ್ಣಿ ಮಾಡ್ತೀರಾ ಅಂತಂದರೆ ಅದಕ್ಕೆ ಡ್ರೈ ಫ್ರೂಟ್ಸ್ ಪೌಡರ್ಗಳನ್ನು ಹಾಕೋಂಥದ್ದು, ಅಥವಾ ನಾನು ಹೇಳ್ದಂಗೆ ಮೊಳಕೆ ಕಾಳಿನ ಪೌಡರ್ಗಳನ್ನು ಹಾಕೋಂಥದ್ದು, ಅಥವಾ ಸತ್ತು ಪೌಡರ್ ಅಂತ ಬರುತ್ತೆ ಅವುಗಳನ್ನೆಲ್ಲ ಮಿಕ್ಸ್ ಮಾಡಿ ಮಾಡೋಂಥದ್ದು. ಹೀಗೆ ಹಲವಾರು ಐಟಮ್ಗಳನ್ನು ಹಾಕಿದಾಗ ಬೇರೆ ಬೇರೆ ಬೀಜಗಳನ್ನು, ಅಂದರೆ ಈಗ ಒಮೆಗಾ ತ್ರೀ, ಈಗ ಬೇರೆ ಬೇರೆ ಸೂರ್ಯಕಾಂತಿ ಬೀಜ ಇರ್ಬೋದು ಅಥವಾ ಕುಂಬಳಕಾಯಿ ಬೀಜ, ಇದರಲ್ಲೆಲ್ಲ ಒಮೆಗಾ ತ್ರೀ ಇರುತ್ತೆ, ಅಥವಾ ಅಗಸೆ ಬೀಜ, ಇದೆಲ್ಲ ಮಕ್ಳ ಬ್ರೈನ್ ಡೆವಲಪ್ಮೆಂಟಿಗೆ ತುಂಬ ಒಳ್ಳೆಯದು ಈ ಒಮೆಗಾ ತ್ರೀ. ಇವುಗಳನ್ನು ಪೌಡರ್ ಮಾಡಿಟ್ಕೊಂಡು ಇದನ್ನು ಈ ಗಂಜಿ ಜೊತೆಲಿ ಮಿಕ್ಸ್ ಮಾಡೋಂಥದ್ದು, ಅಥವಾ ಬೆಳಿಗ್ಗೆ ಮಕ್ಕಳು ಒಂದೇ ದೋಸೆ ತಿನ್ಬೋದು, ಓಕೆ, ಆ ಒಂದು ದೋಸೆನ ಜಾಸ್ತಿ ನ್ಯೂಟ್ರಿಷಿಯಸ್ ಮಾಡೋದು, ಅದಕ್ಕೇ ಜಾಸ್ತಿ ತರಕಾರಿ ಹಾಕಿ ಕೊಡೋಂಥದ್ದು. ಅಥವಾ ಇವಾಗ ಇಡ್ಲಿ ಮಾಡೋದು ಅಂತಂದರೆ ಇಡ್ಲಿ ಜೊತೆಲಿ ಯಾವಾಗಲೂ ಸಾಂಬಾರು ಕಾಂಬಿನೇಷನ್ ಇಡೋದು, ಆವಾಗ ಜಾಸ್ತಿ ಅವರಿಗೆ ನ್ಯೂಟ್ರಿಷಿಯಸ್ food ಅವ್ರ ದೇಹಕ್ಕೆ ಸೇರ್ಕೊಳ್ಳೋಂಥದ್ದು. ಇನ್ನು ರೊಟ್ಟಿ ಮಾಡಿದಾಗ ಅದಕ್ಕೆ ಜಾಸ್ತಿ ತರಕಾರಿ ಹಾಕೋ ಹಾಕಿ ಮಾಡೋಂಥದ್ದು. ಹೀಗೆ ವೆರೈಟೀಸ್ ಆಫ್ ವೇಸಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಪ್ರತಿದಿನ ಚಪಾತಿ ಮಾಡೋ ಬದಲು ನಾವು ಕೆಲವೊಂದು ದಿವಸ ಹೇಳ್ತೀವಿ ಮೆ ಮೆಂತ್ಯ ಸೊಪ್ಪು ಇರ್ಬೋದು, ಪಾಲಕ್ ಸೊಪ್ಪಿರೋದು, ಅದನ್ನು ಪ್ಯೂರಿ ಮಾಡಿ ಅಥವಾ ಬೀಟ್ರೂ ಬೀಟ್ರೂಟನ್ನು ಜ್ಯೂಸ್ ಮಾಡಿ ಅದರಲ್ಲಿ ಹಿಟ್ಟು ಕಲಸಿ ಕೊಡೋಂಥದ್ದು. ಹೀಗೆ ಮಾಡಿದಾಗ ನೀವು ಬೀಟ್ರೂಟು ಕೊಡ್ತಾ ಇದ್ದೀರಾ, ಚಪಾತಿನೂ ಕೊಡ್ತಾ ಇದ್ದೀರಾ. ಸೊ ಒಂದು ಮಗು ಒಂದು ಬೀಟ್ರೂಟ್ ಒಂದು ಚಪಾತಿ ತಿಂದಾಗ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಆ ಮಗುವಿಗೆ ಸಿಗೋಕ್ಕೆ ಸಾಧ್ಯ ಇದೆ. ಯಾಕೆಂತಂದರೆ ಫಸ್ಟ್ ಆಫ್ ಆಲ್ ತಿನ್ನೋದು ಕಮ್ಮಿ ಆಗಿರುತ್ತೆ ಆ ಬೆಳಗಿನ ಟೈಮಲ್ಲಿ. ಕಮ್ಮಿ ತಿಂದ್ರೂ ಜಾಸ್ತಿ ರಿಸಲ್ಟ್ ನಮಗೆ ಬೇಕಾಗಿದೆ. ಯಾಕೆಂತಂದರೆ ಥ್ರೂಔಟ್ the day ಅವ್ರಿಗೆ ಜಾಸ್ತಿ, ಅವರು ಮುಕ್ಕಾಲು ದಿವಸ ಹೆಚ್ಚ ಮುಕ್ಕಾಲು ಪಾಲು ದಿನದ್ದು ಸ್ಕೂಲಲ್ಲೇ ಕಳೆಯೋ ಕಾರಣ ನಮಗೆ ಜಾಸ್ತಿ ಫೀಡಿಂಗ್ ಟೈಮ್ ಇರಲ್ಲ. ಮತ್ತು ಸಂಜೆ ಬಂದಾಗ ಸಂಜೆ ತಿಂಡಿ, ರಾತ್ರಿ ಊಟ, ನಿಮ್ಗೆ ಎರಡೇ ಆಪ್ಷನ್ ಇರೋದು ಅವ್ರಿಗೆ ಕೊಡೋಕ್ಕೆ. ಸೊ ಅವರ ನ್ಯೂಟ್ರಿಷಸ್ nutrition ರಿಕ್ವೈರ್ಮೆಂಟನ್ನು ಮೀಟ್ ಮಾಡೋಕ್ಕೆ ಹೀಗೆ ಅವ್ರು ತಿನ್ನಂತಹ ಕಡಿಮೆ ಕ್ವಾಂಟಿಟಿ ಆದ್ರೂ ಅದ್ರ ಕ್ವಾಲಿಟಿನ ಜಾಸ್ತಿ ಮಾಡಿ ಕೊಟ್ಟಾಗ, ಅದರಲ್ಲೂ breakfast ನ್ನು ಜಾಸ್ತಿ ಕ್ವಾಂಟಿಟಿ ಅಥವಾ ಕ್ವಾಲಿಟಿನ ಇಂಪ್ರೂವ್ ಮಾಡಿದಾಗ ಅವರ ಪರ್ಫಾರ್ಮೆನ್ಸ್ ಓವರಾಲ್, ಅವರ ಥಿಂಕಿಂಗ್ ಕೆಪಾಸಿಟಿ ಇರ್ಬೋದು, ಅವರ ಓವರಾಲ್ ಸ್ಟಡೀಸ್, ಕಾನ್ಸಂಟ್ರೇಷನ್ ಎಲ್ಲದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಹೀಗೆ ಪ್ರತಿ ದಯವಿಟ್ಟು ಮಕ್ಕಳನ್ನ ಖಾಲಿ ಹೊಟ್ಟೆಯಲ್ಲಿ ಸ್ಕೂಲಿಗೆ ಕಳಿಸ್ಬೇಡಿ. ಏನಾದರೂ ಆಹಾರ ಕೊಟ್ಟು, ಒಳ್ಳೆಯ ಪೌಷ್ಟಿಕ ಆಹಾರನ ಕೊಟ್ಟು ಕಳಿಸಿದಾಗ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ.